ನನ್ನ ಹೆಸರು ಗಮ್ಯ. ವಿವೇಕ ಮಂತ್ರಮಾಲಾ ಚೈತನ್ಯ ದಿನ 4 ಎಲ್ಲರಿಗೂ ಸ್ವಾಗತ. ನಾನು ಭಗವದ್ಗೀತೆಯ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಭಗವದ್ಗೀತೆ ಅಂದರೆ ಏನು? ಭಗವದ್ಗೀತೆ ಅಂದರೆ ಅರ್ಜುನನು ಕೃಷ್ಣನಿಗೆ ನನ್ನ ಕೈಲಿ ಯುದ್ಧ ಮಾಡೋಕ್ಕಾಗಲ್ಲ, ನನ್ನ ಎದುರುಗಡೆ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಬಂಧು ಬಳಗ ಎಲ್ಲರೂ ಇದ್ದಾರೆ, ಅವ್ರಿಗೆ ಹಿಂಸೆ ಕೊಡೋಕೆ ನನಗಿಷ್ಟ ಇಲ್ಲ ಅಂತ ಹೇಳಿದಾಗ ಕೃಷ್ಣನು ಅರ್ಜುನನಿಗೆ ಭಗವದ್ಗೀತೆಯನ್ನು ಉಪದೇಶಿಸಿದನು. ಭಗವದ್ಗೀತೆಯಲ್ಲಿ 18 ಅಧ್ಯಾಯಗಳಿದ್ದಾವೆ. 18 ಅಧ್ಯಾಯಗಳಿದ್ದಾವೆ. ಭಗವದ್ಗೀತೆಯಲ್ಲಿ 18 ಅಧ್ಯಾಯದಲ್ಲಿ ಒಟ್ಟು ಎಲ್ಲದನ್ನು ಸೇರಿಸಿದರೆ 700 ಶ್ಲೋಕಗಳು ಆಗುತ್ತದೆ. ಎಷ್ಟು ಶ್ಲೋಕಗಳು? 700 ಶ್ಲೋಕಗಳು ಆಗುತ್ತವೆ. ಭಗವದ್ಗೀತೆಯಲ್ಲಿ 700 ಶ್ಲೋಕಗಳು ಆಗುತ್ತವೆ. ಭಗವದ್ಗೀತೆಯಲ್ಲಿ ಕೃಷ್ಣನು ಎಷ್ಟು ಶ್ಲೋಕಗಳನ್ನು ನುಡಿದಿರಬಹುದು? ಕೃಷ್ಣನು ಭಗವದ್ಗೀತೆಯಲ್ಲಿ ಎಷ್ಟು ಶ್ಲೋಕಗಳನ್ನು ನುಡಿದಿರಬಹುದು ಅಂತ ಯೋಚನೆ ಮಾಡಿದ್ರೆ 574 ಶ್ಲೋಕಗಳನ್ನು ನುಡಿದಿರುತ್ತಾನೆ. 574 ಶ್ಲೋಕಗಳನ್ನು ನುಡಿದಿದ್ರೆ 700 ಆಗೋಕ್ಕೆ ಸಾಧ್ಯ ಇಲ್ಲ. ಇನ್ನು ಯಾರಿರ್ಬೋದು? ಯಾರು ಅಂತ ಯೋಚನೆ ಮಾಡಿದ್ರೆ ಅರ್ಜುನ. ಅರ್ಜುನನು ಎಷ್ಟು ಶ್ಲೋಕಗಳನ್ನು ನುಡಿದಿರ್ಬೋದು? ಅರ್ಜುನನು 84 ಶ್ಲೋಕಗಳನ್ನು ನುಡಿದಿರ್ತಾರೆ. ಇನ್ನು 574 ಮತ್ತು 84 ಸೇರಿಸಿದ್ರೆ 100 ಆಗಕ್ಕೆ ಸಾಧ್ಯ ಇಲ್ಲ. ಇನ್ನು ಯಾರಿರ್ಬೋದು? ಇನ್ನೊಬ್ರು ಯಾರಿರ್ಬೋದು ಅಂದರೆ ಸಂಜಯ. ಸಂಜಯ ಎಷ್ಟು ಶ್ಲೋಕಗಳನ್ನು ನುಡಿದಿರ್ಬೋದು? ಎಷ್ಟು ಶ್ಲೋಕಗಳಂದರೆ 41. 700 ಶ್ಲೋಕಗಳು ಆಗಕ್ಕೆ ಸಾಧ್ಯ ಇಲ್ಲ. ಇನ್ನು ಒಂದು ಶ್ಲೋಕ ಉಳ್ಕೊಳುತ್ತೆ. ಅದನ್ನ ಯಾರು ಹೇಳಿರ್ಬೋದು ಅಂದರೆ ಧೃತರಾಷ್ಟ್ರರು. ಅವರು ಒಂದು ಶ್ಲೋಕವನ್ನು ಹೇಳಿದ್ದಾರೆ. 1ರಿಂದ 18 ಅಧ್ಯಾಯದಲ್ಲಿ 3 ಭಾಗಗಳನ್ನು ಮಾಡಿದ್ದಾರೆ. 1ರಿಂದ 6ನೇವರೆಗೂ ಕರ್ಮಯೋಗ, 7ರಿಂದ 12ನೇ ಅಧ್ಯಾಯದವರೆಗೂ ಭಕ್ತಿಯೋಗ, 13ರಿಂದ 18ನೇ ಅಧ್ಯಾಯದವರೆಗೂ ಜ್ಞಾನಯೋಗ, ಇಲ್ಲಿಗೆ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜ್ಞಾನ ಯೋಗದಲ್ಲಿ 16ನೆಯ ಅಧ್ಯಾಯದಲ್ಲಿ 11ನೆಯ ಶ್ಲೋಕವನ್ನು ಹೇಳುತ್ತೇನೆ. ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ಷೋಡಶೋಧ್ಯಾಯಃ. ದೈವಾಸುರ ಸಂಪತ್ ವಿಭಾಗ ಯೋಗಃ. ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ಷೋಡಶೋಧ್ಯಾಯಃ. ದೈವಾಸುರ ಸಂಪತ್ ವಿಭಾಗ ಯೋಗಃ. ಶ್ರೀಭಗವಾನುವಾಚ. ಅಭಯಂ ಸತ್ವಸಂಶುದ್ಧಿಃ ಜ್ಞಾನಯೋಗವ್ಯವಸ್ಥಿತಿಃ ದಾನಂ ದಮಶ್ಚ ಯಜ್ಞಶ್ಚ ಸ್ವಾಧ್ಯಾಯಸ್ತಪ ಆರ್ಜವಂ ಅಹಿಂಸಾ ಸತ್ಯಮಕ್ರೋಧಃ ತ್ಯಾಗಃ ಶಾಂತಿರಪೈಶುನಂ ದಯಾ ಭೂತೇಷ್ವಲೋಲುಪ್ತ್ವಂ ಮಾರ್ದವಂ ಹೀರಚಾಪಲಂ ತೇಜಃ ಕ್ಷಮಾ ಧೃತಿಃ ಶೌಚಂ ಅದ್ರೋಹೋ ನಾತಿಮಾನಿತಾ ಭವಂತಿ ಸಂಪದಂ ದೈವೀಂ ಅಭಿಜಾತಸ್ಯ ಭಾರತ. ದಂಭೋ ದರ್ಪೋಭಿಮಾನಶ್ಚ ಕ್ರೋಧಃ ಪಾರುಷ್ಯಮೇವ ಚ ಅಜ್ಞಾನಂ ಚಾಪಿ ಜಾತಸ್ಯ ಪಾರ್ಥ ಸಂಪದಮಾಸುರೀಂ. ದೈವೀ ಸಂಪದ್ವಿಮೋಕ್ಷಾಯ ನಿಬಂಧಾಯ ಸುರೀಮತಾ ಮಾ ಶುಚಃ ಸಂಪದಂ ದೈವೀಂ ಅಭಿಜಾತೋಸಿ ಪಾಂಡವ. ದ್ವೌ ಭೂತಸರ್ಗೋ ಲೋಕೇಸ್ಮಿನ್ ದೈವ ಆಸುರ ಏವ ಚ. ದೈವೋ ವಿಸ್ತರಶಃ ಪ್ರೋಕ್ತಃ ಆಸುರಂ ಪಾರ್ಥ ಮೇ ಶೃಣು. ದ್ವೌ ಭೂತಸರ್ಗೋ ಲೋಕೇಸ್ಮಿನ್ ದೈವ ಆಸುರ ಏವ ಚ. ದೈವೋ ವಿಸ್ತರಶಃ ಪ್ರೋಕ್ತಃ ಆಸುರಂ ಪಾರ್ಥ ಮೇ ಶೃಣು. ಪ್ರವೃತ್ತಿಂ ಚ ನಿವೃತ್ತಿಂ ಚ ಜನಾನಾ ವಿದುರಾಸುರೀಂ.
ನ ಶೌಚಂ ನಾಪಿ ಚಾಚಾರಃ ನ ಸತ್ಯಂ ತೇಷು ವಿದ್ಯತೆ. ಅಸತ್ಯಮಪ್ರತಿಷ್ಠಂತೆ ಜಗದಾಹುರನೀಶ್ವರಂ. ಅಪರಸ್ಪರಸಂಭೂತಂ ಕಿಮನ್ಯತ್ ಕಾಮಹೈತುಕಂ. ಏತಾಂ ದೃಷ್ಟಿಮವಷ್ಟಭ್ಯ ನಷ್ಟಾತ್ಮಾನೋऽಲ್ಪಬುದ್ಧಯಃ ಪ್ರಭವಂತ್ಯುಗ್ರಕರ್ಮಾಣಃ ಕ್ಷಯಾಯ ಜಗತೋ ಹಿತಾಃ. ಕಾಮಮಾಶ್ರಿತ್ಯ ದುಷ್ಪೂರಂ ದಂಭಮಾನಮದಾನ್ವಿತಾಃ. ಮೋಹಾದ್ಗೃಹೀತ್ವ ಸದ್ಗ್ರಾಹಾಂ ಪ್ರವರ್ತಂತೆ ಶುಚಿವ್ರತಾಃ. ಚಿಂತಾಮಪರಿಮೇಯಾಂಚ ಪ್ರಳಯಾಂತಾಮುಪಾಶ್ರಿತಾಃ. ಕಾಮೋಪಭೋಗಪರಮಾಃ ಏತಾವದಿತಿ ನಿಶ್ಚಿತಾಃ. ಆಶಾಪಾಶಶೈರ್ಬದ್ಧಾಃ ಕಾಮಕ್ರೋಧಪರಾಯಣಾಃ. ಈಶ್ವರಃ ನಹಂ ಭೋಗಿ ಸಿದ್ಧೋಹಂ ಬಲವಾನ್ ಸುಖೀ. ಆಢ್ಯೋಭಿಜನವಾನಸ್ಮಿ ಕ್ಷೋಣ್ಯೋ ಶೂದ್ರೋ ಮಯಾ. ಯಕ್ಷೇ ಸ್ವಾಧ್ಯಾಯಿ ಮೋದಿಷ್ಯೆ ನಿತ್ಯಜ್ಞಾನವಿಮೋಹಿತಾಃ. ಧನ್ಯವಾದ.
ಎಲ್ಲರಿಗೂ ಮಂತ್ರಮಾಲೆಯ ಶುಭಾಶಯಗಳು. 4 ದಿನದ ಮಂತ್ರಮಾಲೆ ಇವತ್ತು. ಇವತ್ತು ನನ್ನ ಟಾಪಿಕ್ ಏನಪ್ಪ ಅಂದರೆ ಬಿದಿರು. ಕರ್ನಾಟಕದಲ್ಲಿ ಅತ್ಯಂತ ಪ್ರಸಿದ್ಧವಾಗಿರೋದು ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಬಿದಿರು. ಅದು ಏನಪ್ಪ ಅಂದರೆ ಬೆಳೀತಾ ಬೆಳೀತಾ ದೊಡ್ಡದಾಗಿ ಅದು ಹುಲ್ಲು ಥರ ಎಲ್ಲ ಬೆಳ್ಕೊಂಬರುತ್ತೆ. ಅದರಲ್ಲಿ ತೊಟ್ಟಿಲು ಮತ್ತು ಮರಗಳಲ್ಲಿ ಏನೋ ಬುಟ್ಟಿ ಎಲ್ಲ ಮಾಡ್ತಾರೆ. ಅದು ಏನು ಪ್ರಸಿದ್ಧವಾಗಿರೋದು ಅಂದರೆ ತೊಟ್ಟಿಲಲ್ಲಿ ಮಕ್ಕಳನ್ನು ಹಾಕ್ತಾರೆ ಅಲ್ವಾ. ಇವಾಗೆಲ್ಲ ಪ್ಲಾಸ್ಟಿಕ್ ತೊಟ್ಟಿಲು ಬಂದೈತೆ. ಫಸ್ಟೆಲ್ಲ ಹಳೆ ಕಾಲದ ಅಂದರೆ ಹಳೆ ಕಾಲದಲ್ಲಿ ನಮ್ಮ ಅಜ್ಜ ಅವರೆಲ್ಲ ಇರ್ತಿದ್ರಲ್ಲ, ಅವರು ಮಕ್ಕಳಿಗೆ ಸಖತ್ತು ಉಷ್ಣ ಉಷ್ಣ ಇರಬೇಕು ಅಂತ ಹೇಳ್ಬಿಟ್ಟು ಬಿದಿರಿನ ತೊಟ್ಟಿಲು ಮಾಡ್ತಿದ್ರು. ಯಾಕಪ್ಪ ಅಂದರೆ ಸಖತ್ತು ಉಷ್ಣ ಇರಬೇಕು ಅವ್ರಿಗೆ, ಏನು ಶೀತ ಆಗಬಾರ್ದು ಅಂತ ಬಿದಿರೆಲ್ಲ ಮಾಡ್ತಿದ್ರು. ಆ ಬಿದಿರಲ್ಲಿ ಸಖತ್ತು ಗಟ್ಟಿ ಇರೋದು ಅಂತ ಇರುತ್ತೆ. ಮತ್ತು ದೇವರುಗಳಿಗೆ ಪಲ್ಲಕ್ಕಿ ದಂಡಿ ಅಂತ ಮಾಡ್ತಾರೆ, ಅದರಲ್ಲೂ ಬಿದಿರು ಅಂತ ಇರುತ್ತೆ. ಫಸ್ಟು ಏನಪ್ಪ ಅಂದರೆ ಬಿದಿರಲ್ಲಿ ಸಖತ್ತು ಗಟ್ಟಿ ಇರುತ್ತೆ ಮತ್ತು ವಿಧ ವಿಧವಾದ ಬಿದಿರುಗಳಿರ್ತವೆ. ಆ ಬಿದಿರಲ್ಲಿ ಬೇರೆ ಬೇರೆ ಎಲ್ಲ ಈಗ ಮಾಡ್ತಿದ್ದಾರೆ. ಕರ್ನಾಟಕದಲ್ಲಿ ಅತಿ ಜಾಸ್ತಿ ಬೆಳೀತಿರುತ್ತೆ. ಆಮೇಲೆ ಅದರಲ್ಲಿ ನೆಕ್ಸ್ಟ್ ಏನು ಅದೇ ಚಪ್ರಗಳಲ್ಲಿ ಹಾಕೋದಕ್ಕೆಲ್ಲ ಯೂಸ್ ಮಾಡ್ತಾರೆ. ಆ ಚಪ್ರಗಳಲ್ಲಿ ನೆರಳು ಬೀಳೋಕ್ಕಂತ ಹೇಳ್ಬಿಟ್ಟು ಅದು ದಪ್ಪ ಇರುತ್ತೆ ಅಂತ ಅದನ್ನು ಇಟ್ಟು ಪೂಜೆ ಮಾಡ್ತಾರೆ. ಆ ಬಿದಿರು ಸಖತ್ತು ಗಟ್ಟಿ ಇರುತ್ತೆ. ಆಮೇಲೆ ಅದು ದೊಡ್ಡದಾ ಬೆಳೀತಾ ಬೆಳೀತಾ ಪೂರ್ತಿ ದೊಡ್ಡದಾದಾಗ ಸಖತ್ತು ಬೆಳೀತೈತಲ್ಲಪ್ಪ ಅಂತ ಹೇಳ್ಬಿಟ್ಟು ಅರ್ಧಕ್ಕರ್ಧ ಕಡ್ದು ಕಡ್ದು ಬೆಳೆಸ್ತಿರ್ತಾರೆ. ಆ ಬಿದಿರಲ್ಲಿ ಉಪಯೋಗಿಸುವಂತಹ ಅಂಶಗಳು ಬೇರೆ ಬೇರೆ ಐಟಮ್ಸ್ ಎಲ್ಲ ಮಾಡ್ತಿರ್ತಾರೆ. ಮತ್ತು ಅದರಲ್ಲಿ ನಮ್ಮ ಅಂದರೆ ನಮ್ಮ ಪಾಠದ, ನಾನು ಶಾಲೆಗೆ ಹೋಗ್ಬೇಕಾದ್ರೆ ಅವತ್ತು ಒಂದಿನ ಏನಪ್ಪ ಅಂದರೆ ನಮಗೆ ಕ್ಲಾಸ್ ತಗೊತಿದ್ರು. ಕನ್ನಡ ಮಿಸ್ ಏನಪ್ಪ ಅಂದರೆ ತತ್ವ ಪದಗಳು ಅಂತ ಒಂದು ಪಾಠ ಇತ್ತು. ಆ ಪಾಠದಲ್ಲಿ ಬಿದಿರು ಅಂತ ಬಂದಿತ್ತು. ಅದನ್ನೆಲ್ಲ ಮಾಡ್ಬೇಕಾದ್ರೆ ಇಂಥ ವಿಷಯಗಳನ್ನು ನಮಗೂ ತಿಳಿಸ್ತಿದ್ರು. ಯಾಕೆ ಅಂದರೆ ಮುಂದಿನ ಪೀಳಿಗೆಗಳಿಗೆ ನಾವು ಈ ಥರ ಕಲಿಬೇಕಲ್ಲಪ್ಪ ಅಂತ ಹೇಳ್ಬಿಟ್ಟು ಇವನ್ನೆಲ್ಲ ಹೇಳ್ಕೊಡ್ತಿದ್ರು. ಅದರಲ್ಲಿ ಫಸ್ಟ್ನೇ ಪ್ಯಾರದಲ್ಲಿ ನಾನು ಬಿದಿರಿಗೆ ಯಾರಿಗಲ್ಲದವಳು ಅಂತ ಬಂದಿದ್ದು ಸಾರಾಂಶ ಪೂರ್ತಿ ಅದೇ. ಅದರಲ್ಲಿ ಎಲ್ಲ ಉಪಯೋಗಗಳನ್ನು ಅದರಲ್ಲೇ ಮಾಡ್ತಾರೆ. ಸಖತ್ತು ವಿಧ ವಿಧವಾದಗಳ ಬಿದಿರುಗಳಿದ್ದಾವೆ. ಮತ್ತು ಅದರಲ್ಲಿ ಮಾಡೋವಂಥ ಐಟಮ್ಸು ಮತ್ತು ಏನೇನೋ ಮಾಡ್ತಾರೆ ಅಂತ ಹೇಳ್ತೀನಿ. ಮತ್ತು ಇನ್ನು ಬೇರೆ ಬೇರೆ ಅದನ್ನು ಯಾರೂ ನಾಶ ಮಾಡಬೇಡಿ, ಅದು ಮುಂದಿನ ಪೀಳಿಗೆಗೂ ಬೇಕಾಗುತ್ತೆ. ಮತ್ತು ಈಗಿನ ತೊಟ್ಟಿಲುಗಳು ಬೇರೆ ಬೇರೆ ರೀತಿಗಳು ಬಂದಿದ್ದಾವೆ. ಅವನ್ನೆಲ್ಲ ಬಿಟ್ಟು ಬಿದಿರು ತೊಟ್ಟಿಗಳನ್ನು ಮಾಡಿ ಆ ಮಕ್ಕಳನ್ನು ಹಾಕಿ ಅದು ಉಷ್ಣ ಭರಿತವಾಗಿರುತ್ತದೆ. ಮತ್ತು ಏನಪ್ಪ ಅಂದರೆ ಅಷ್ಟೇ. ಧನ್ಯವಾದಗಳು.
ವಿವೇಕ ಮಾಲೆ ಮಂತ್ರಮಾಲಾ ಚೈತನ್ಯದ ವಿವೇಕಮಾಲಾ ಅಭಿಯಾನದ ನಾಲ್ಕನೇ ದಿನಕ್ಕೆ ಸ್ವಾಗತವನ್ನು ಕೋರ್ತಾ, ಇಂದು ಇಬ್ಬರು ಚಿಕ್ಕ ವಿದ್ಯಾರ್ಥಿಗಳ ವಿಷಯಗಳನ್ನು ಗಮನಿಸಿದಾಗ ಒಂದು ಭಗವದ್ಗೀತೆ ಅಗಾಧವಾದ ಸಮುದ್ರವನ್ನು ಕೇವಲ ಒಂದು ಬಿಲ್ಟಿ ಅಂತ ಅನ್ಬೋದು, ಅದರಲ್ಲಿ ಹಿಡಿಯುವಂಥ ಪ್ರಯತ್ನ. ಅದೇ ರೀತಿ ಮತ್ತೊಂದು ಬಿದಿರು, ಅದು ಕೂಡ ಅಷ್ಟೇ. ಬಿದಿರು ಅಂತಿದ್ದಂಗೆ ಸರಳವಾದ್ದು, ಸುಲಲಿತವಾದ್ದು, ಹುಲ್ಲಿನ ಜಾತಿಯದು ಅಂತ ಅಂದ್ಕೊಂಡ್ರು ಅದು ಅಗಾಧವಾದ್ದು. ಸೊ ಅಗಾಧವಾದಂಥ ಮತ್ತೊಂದು ಬಿದಿರಿನ ಪ್ರಯತ್ನವನ್ನು ಕೂಡ ಇಬ್ಬರು ವಿದ್ಯಾರ್ಥಿಗಳು ಮಕ್ಕಳು ಮಾಡಿದ್ದಾರೆ. ಸೊ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಈ ನಮ್ಮ ಸ್ವಾಮಿ ವಿವೇಕಾನಂದರಿಗೂ ಈ ಎರಡು ಸಬ್ಜೆಕ್ಟ್ಗೂ ಏನು ಸಂಬಂಧ ಅಂತ ಒಂದು ಚೂರು ಚರ್ಚೆ ಮಾಡೋಣ. ಮೊದಲನೇದಾಗಿ ಭಗವದ್ಗೀತೆ. ಭಗವದ್ಗೀತೆ ಅಂತಿದ್ದಂಗೆ ನಮಗೆಲ್ಲರಿಗೂ ಕೂಡ ಮೊದಲಿಗೆ ನೆನಪಿಗೆ ಬರೋದು ಇತ್ತೀಚಿನ ದಿನಮಾನಗಳಲ್ಲಿ ಧರ್ಮ.
ಸನಾತನ ಧರ್ಮ ಮಾನವ ಧರ್ಮ ಎನ್ನುವಂಥ ಚಿಂತನೆ ಬರುತ್ತೆ. ಭಗವದ್ಗೀತೆಯನ್ನು ಕೇವಲ ಧಾರ್ಮಿಕ ಗ್ರಂಥ ಅಂತ ಭಾವಿಸದೆ ಒಂದು ಅಮೂಲ್ಯ ಮನೋವೈಜ್ಞಾನಿಕ ಗ್ರಂಥ ಅಂತ ಭಾವಿಸಿದ್ದೇ ಆದರೆ ಅದೊಂದು ಅದ್ಭುತ ಗ್ರಂಥ. ಕೇವಲ ಹಿಂದುವಾಗಿ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಳೋದಲ್ಲ, ಒಬ್ಬ ಮಾನವನಾಗಿ ಭಗವದ್ಗೀತೆ ಗ್ರಂಥವನ್ನು ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಏಕೆಂದರೆ ಅಲ್ಲಿರುವಂಥ ಶ್ಲೋಕಗಳು ಇಬ್ಬರು ಸಂಭಾಷಣೆಯ ಮೂಲಕ ಬಂದರೂ ಕೂಡ ಜಗತ್ತಿನ ಎಲ್ಲ ಮನುಷ್ಯರ ತಳಮಳವನ್ನ ಆ ಪ್ರತಿಯೊಂದು ಶ್ಲೋಕಗಳಲ್ಲೂ ಕೂಡ ಹೇಳ್ತಾ ಹೋಗುತ್ತೆ. ನಮ್ಮ ಮನುಷ್ಯ ಸಹಜ ಗುಣ, ಎಷ್ಟೇ ಸಾಮರ್ಥ್ಯ ಇದ್ರು, ಎಷ್ಟೇ ಸನ್ನಿವೇಶಗಳಿದ್ರು, ಎಷ್ಟೇ ಸಂದರ್ಭಗಳಿದ್ರು ಕೂಡ ಕೆಲವೊಮ್ಮೆ ಹೆದರುತ್ತಾನೆ, ಭಯ ಪಡ್ತಾನೆ. ಅಂತಹ ಸಂದರ್ಭದಲ್ಲಿ ಭಗವದ್ಗೀತೆ ನಮಗೆ ವೇದವಾಕ್ಯವಾಗುತ್ತೆ, ಭಗವದ್ಗೀತೆ ನಮಗೆ ದಾರಿದೀಪವಾಗುತ್ತೆ, ಭಗವದ್ಗೀತೆ ನಮಗೆ ಮನೋಚಿಕಿತ್ಸಕ ರೀತಿಯಲ್ಲಿ ವರ್ತನೆಯನ್ನ ಮಾಡುತ್ತೆ. ಅದರಿಂದ ದಯಮಾಡಿ ಧಾರ್ಮಿಕ ವಿಚಾರಗಳನ್ನು ಬದಿಗಿತ್ತು ಒಬ್ಬ ಮಾನವನಾಗಿ ಮನೋವೈಜ್ಞಾನಿಕ ಗ್ರಂಥವಂತ ಭಗವದ್ಗೀತೆಯನ್ನು ಓದಿದ್ರೆ ನಮ್ಮ ಜೀವನದ ಪ್ರತಿಯೊಂದು ಸವಾಲನ್ನು ಕೂಡ ನಾವು ಮೆಟ್ಟಿಲಿಕ್ಕೆ ಅವಕಾಶ ಅಂತ ಹೇಳ್ತಾ, ಭಗವದ್ಗೀತೆಗೂ ಮತ್ತು ಸ್ವಾಮಿ ವಿವೇಕಾನಂದರಿಗೂ ಸಂಬಂಧ ಏನು ಅಂತ ಪ್ರಶ್ನೆ ಕೇಳಿದಾಗ ಎಲ್ಲ ಕಡೆ ಹರಿದಾಡ್ತಾ ಇದೆ ಈ ಒಂದು ಘಟನೆ. ಅದು ಸತ್ಯನೋ ಸುಳ್ಳೋ ಅಥವಾ ದಂತಕಥೆನೋ ಸೃಷ್ಟಿ ಮಾಡಿದ್ದು ಅಥವಾ ನಿಜವಾಗಿ ನಡೆದಿದ್ದು ಅದು ಮತ್ತೊಂದು ಘಟನೆ. ಆದರೆ ಅದರ ಸಾರ ಮಾತ್ರ, ಆ ಕಥೆಯ ಸಾರ ಮಾತ್ರ ಅತ್ಯದ್ಭುತವಾದ್ದು. ಏನಪ್ಪಾ ಅಂದ್ರೆ 1893ರಲ್ಲಿ ಚಿಕಾಗೋದ ಸರ್ವಧರ್ಮ ಸಮ್ಮೇಳನದಲ್ಲಿ ಎಲ್ಲ ಧರ್ಮ ಗ್ರಂಥಗಳನ್ನು ಮೇಜಿನ ಮೇಲೆ ಇಟ್ಟಿರ್ತಾರೆ ಅಂತ ಹೇಳ್ತಾರೆ. ಮೊದಲಿಗೆ ಭಗವದ್ಗೀತೆಯನ್ನು ಇಟ್ಟಿರ್ತಾರೆ, ಅದರ ನಂತರ ಅದರ ಮೇಲ್ಭಾಗದಲ್ಲಿ ಕುರಾನ್ ಮುಸ್ಲಿಮರ ಧರ್ಮಗ್ರಂಥ, ಅದರ ಮೇಲ್ಭಾಗದಲ್ಲಿ ಬೈಬಲ್, ಅದರ ಮೇಲ್ಭಾಗದಲ್ಲಿ ಬೇರೆ ಬೇರೆ ಧರ್ಮಗ್ರಂಥ, ಸಿಖ್ಖರ ಧರ್ಮಗ್ರಂಥ, ಪಾರಸಿಕರ ಧರ್ಮಗ್ರಂಥಗಳು, ಈ ಎಲ್ಲ ಪ್ರತಿಯೊಂದನ್ನು ಇಟ್ಟಿರ್ತಾರೆ. ಸೊ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಹೆಮ್ಮೆ ಇರುತ್ತೆ. ಅಲ್ಲಿ ಕುಳಿತಂತ ಎಲ್ಲ ಧಾರ್ಮಿಕ ಪಂಥದ ಅನುಯಾಯಿಗಳಿಗೆ ಪ್ರತಿಯೊಬ್ಬರಿಗೂ ಕೂಡ ನನ್ನ ಧರ್ಮಗ್ರಂಥ ಮೇಲ್ಭಾಗದಲ್ಲಿದೆ ಎನ್ನುವಂಥ ಹೆಮ್ಮೆ ಇರುತ್ತೆ. ಸೊ ಯಾರೋ ಒಬ್ಬ ಹೇಳ್ತಾನೆ, ನೋಡಪ್ಪ ನನ್ನ ಧರ್ಮಗ್ರಂಥ ಟಾಪಲ್ಲಿದೆ, ನನ್ನ ಧರ್ಮಗ್ರಂಥ ಮೊದಲನೇ ಸ್ಥಾನದಲ್ಲಿದೆ ಅಂತ ಹೇಳ್ಬಿಟ್ಟು. ಮತ್ತೊಬ್ಬ ಧರ್ಮಗ್ರಂಥ ಮತ್ತೊಬ್ಬ ಹೇಳ್ತಾನೆ, ನನ್ನ ಧರ್ಮಗ್ರಂಥ ಎರಡನೇ ಸ್ಥಾನದಲ್ಲಿದೆ, ನನ್ನ ಧರ್ಮಗ್ರಂಥ ಮೂರನೇ ಸ್ಥಾನದಲ್ಲಿದೆ, ನಿನ್ನ ಮೀನ್ಸ್ ನಿಮ್ಮ ಧರ್ಮಗ್ರಂಥ ಕೆಳಭಾಗದಲ್ಲಿದೆ ನೋಡು ಅಂತ ಸ್ವಾಮಿ ವಿವೇಕಾನಂದರಿಗೆ ಹೇಳ್ತಾರೆ. ಆಗ ಸ್ವಾಮಿ ವಿವೇಕಾನಂದರು ತತ್ಕ್ಷಣ ಉತ್ತರವನ್ನು ಕೊಡ್ತಾರಂತೆ. ಅಂತೆ ಅಂತ ಯಾಕೆ ಕೇಳಿಸ್ತೀನಪ್ಪ ಅಂದ್ರೆ, ಇದು ನಡೆದಿದೆಯೋ ಇಲ್ಲವೋ, ಕಥೆಯೋ ಐತಿಹ್ಯವೋ ದಂತಕಥೆಯೋ ಗೊತ್ತಿಲ್ಲ, ಆದರೆ ಕತೆ ಮಾತ್ರ ಅದ್ಭುತವಾದ್ದು, ಅದಕ್ಕೋಸ್ಕರ ಹೇಳ್ತಾ ಇರೋದು. ಹೇಳ್ತಾರಂತೆ ಸಡನ್ ಆಗಿ, ನೋಡು, ಹೌದು, ನಿಮ್ಮೆಲ್ಲ ಧರ್ಮಗ್ರಂಥದ ತಳಭಾಗದಲ್ಲಿ ನಮ್ಮ ಧರ್ಮಗ್ರಂಥ ಇದೆ ಭಗವದ್ಗೀತೆ. ನಮ್ಮ ಧರ್ಮಗ್ರಂಥ ನಿಮ್ಮೆಲ್ಲ ಧರ್ಮಗ್ರಂಥಗಳಿಗೂ ಮೂಲ, ಅಂದ್ರೆ ನಮ್ಮ ಧರ್ಮ ಗ್ರಂಥದ ಬೇರಿನಿಂದ ನಿಮ್ಮ ಎಲ್ಲ ಧರ್ಮ ಗ್ರಂಥಗಳು ಕೂಡ ಚಿಗುರೊಡೆದಿವೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ನಿಮ್ಮ ಎಲ್ಲ ಧರ್ಮ ಗ್ರಂಥಗಳನ್ನು ಕೂಡ ನನ್ನ ಒಂದು ಧರ್ಮ ಗ್ರಂಥ ಹೊತ್ತು ತುಂಬಾ ಕ್ವಾಲಿಟಿಯಾಗಿ ನಿಮ್ಮೆಲ್ಲ ಧರ್ಮ ಗ್ರಂಥಗಳನ್ನ ಕಾಪಾಡಿದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಮತ್ತು ಹೇಳ್ತಾರೆ, ಅಕಸ್ಮಾತ್ ನಿಮ್ಮೆಲ್ಲ ಧರ್ಮ ಗ್ರಂಥಗಳು ಕೂಡ ನಮ್ಮ ಧರ್ಮ ಗ್ರಂಥದ ಮೇಲೆ ನಿಂತಿದೆ, ನಮ್ಮ ಧರ್ಮ ಗ್ರಂಥವನ್ನು ಒಂದು ಸಲ ಪಟ್ಟನಂಗೆ ಹೇಳಿದ್ರೆ ನಿಮ್ಮೆಲ್ಲಾ ಧರ್ಮ ಗ್ರಂಥಗಳು ಕೂಡ ತಪ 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 ಅಂತ ಉದುರುತ್ತವೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಅರ್ಥ ಏನಪ್ಪಾ ಅಂತಂದ್ರೆ, ಇಲ್ಲಿ ಯಾವುದೇ ಧರ್ಮ ಗ್ರಂಥವನ್ನ ನಾವು ನೀಚ ಮಟ್ಟಕ್ಕೆ ಇಳಿಸೋದೇ ಆಗಿರ್ಬೋದು, ಯಾವುದೇ ಧರ್ಮ ಗ್ರಂಥವನ್ನ ಕೆಳಗಿನ ಮಟ್ಟಕ್ಕೆ ಇಳಿಸೋದೇ ಆಗಿರ್ಬೋದು, ಆ ರೀತಿ ಚಿಂತನೆಯಲ್ಲಿ ಮಾಡ್ತಾ ಇಲ್ಲ. ಇಲ್ಲಿ ಅರ್ಥ ಏನಪ್ಪಾ ಅಂದ್ರೆ, ಪ್ರಪಂಚದ ಎಲ್ಲಾ ಧರ್ಮ ಗ್ರಂಥಗಳಿಗೂ ಕೂಡ ಮೂಲವಾಗಿರುವಂಥ ಧರ್ಮಗ್ರಂಥ ಭಗವದ್ಗೀತೆಯ ತತ್ವದಲ್ಲಿತ್ತು. ಆ ತತ್ವ ಯಾರಿಗ ಅರ್ಥ ಆಗುತ್ತೆ ಏನೋ ಗೊತ್ತಿಲ್ಲ. ಭಗವದ್ಗೀತೆಯನ್ನು ಸಂಪೂರ್ಣವಾಗಿ ಆ 700 ಚಿಲ್ಲರೆ ಶ್ಲೋಕಗಳ ಎಲ್ಲಾ ಶ್ಲೋಕಗಳನ್ನು ಕೂಡ ಪರಿನಿರ್ಮಾಣ ಮಾಡಿಕೊಂಡು ತನ್ನ ಜೀವನದಲ್ಲಿ ಅಳವಡಿಸ್ಕೊಂತೀವಲ್ಲ, ಆಗ ಮಾತ್ರ ಆ ಧರ್ಮಗ್ರಂಥದ ಭವಿತ್ಯತೆ ಅಥವಾ ವಿಶಾಲತೆ ಅಥವಾ ಅಗಾಧತೆ ಅಥವಾ ಗಂಭೀರತೆ ಅಥವಾ ಆಳ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಅದರಿಂದ ದಯಮಾಡಿ ಧರ್ಮ ಗ್ರಂಥ ಅನ್ನೋ ಪದವನ್ನು ಬದಿಗಿಟ್ಟು ಮನೋಚಿಕಿತ್ಸಕ ಗ್ರಂಥ ಅಂತ ತಿಳ್ಕೊಂಡು ಭಗವದ್ಗೀತೆಯನ್ನು ನೀವೆಲ್ಲ ಓದಿ ಅಂತ ಹೇಳ್ತಾ, ಸನ್ಯಾಸಿಗಳ ಅಂತ ಸ್ವಾಮಿ ವಿವೇಕಾನಂದರು ಈ ಭಗವದ್ಗೀತೆಯನ್ನ ಯಾಕೆ ಸದಾ ಜೊತೆಯಲ್ಲಿ ಇಟ್ಕೊಳ್ತಿದ್ರಪ್ಪ ಅಂದ್ರೆ, ಅವರೆಲ್ಲ ಕಡೆ ಹೇಳ್ತಾರೆ, ನನಗೆ ಮರುಜನ್ಮ ಕೊಟ್ಟಿದ್ದು ಈ ಗ್ರಂಥ ಅಂತ. ಯಾಕಂದ್ರೆ ಜನ ಜನ್ಮ ಕೊಟ್ಟಿದ್ದಂತ ತಾಯಿ ಭುವನೇಶ್ವರಿ ದೇವಿ, ಮತ್ತೊಮ್ಮೆ ಜನ್ಮ ಕೊಟ್ಟಿದ್ದು ನನ್ನ ಗುರುಗಳಾದಂತಹ ರಾಮಕೃಷ್ಣ ಪರಮಹಂಸರು, ಜೊತೆಗೆ ಅವರ ಹೆಂಡತಿಯಾದಂತಹ ನಮ್ಮ ಶಾರದಾ ಮಾತೆ. ಆದರೆ ಇದರ ಜೊತೆಗೆ ಮತ್ತೊಮ್ಮೆ ನನಗೆ ಜೀವನದಲ್ಲಿ ಉನ್ನತ ವಿಚಾರಗಳಿಗೆ, ಉನ್ನತ ತತ್ವಗಳಿಗೆ, ಉನ್ನತ ಆದರ್ಶಗಳಿಗೆ, ಉನ್ನತ ಚಿಂತೆಗಳಿಗೆ ನನಗೆ ಅದ್ಭುತವಾದ ಜನ್ಮವನ್ನು ಕೊಟ್ಟಿದ್ದು ಈ ಭಗವದ್ಗೀತೆ ಅಂತ ಹೇಳ್ತಾರೆ. ಸೊ ಅದರಿಂದ ಆ ಭಗವದ್ಗೀತೆ ಮತ್ತು ಸ್ವಾಮಿ ವಿವೇಕಾನಂದರ ಅವಿನಾಭಾವ ಸಂಬಂಧವನ್ನ ನಾವು ಅರ್ಥ ಮಾಡ್ಕೋಬೇಕು ಅಂದ್ರೆ ಅವರ ಜೀವನ ಚರಿತ್ರೆಯನ್ನ ಪ್ರತಿಯೊಂದು ಘಟನೆಯನ್ನು ನಾವು ಮೆಲುಕು ಹಾಕಬೇಕಾಗತ್ತೆ. ಇನ್ನು ಎರಡನೇದಾಗಿ ಬಿದಿರು. ಬಿದಿರು ನೋಡ್ಲಿಕ್ಕೆ ಹುಲ್ಲು ಜಾತಿಯದ್ದು, ಹುಲ್ಲು ಜಾತಿಯ ಒಂದು ಸಾಮಾನ್ಯ ಗಿಡ. ಆದರೆ ಬಿದಿರಿನ ಉಪಯೋಗಗಳು ಏನಪ್ಪಾ ಅಂದ್ರೆ, ನಾವು ಹುಟ್ಟುವ ಸಂದರ್ಭದಲ್ಲಿ ತೊಟ್ಟಿಲಿನಿಂದ ಹಿಡಿದು ಸತ್ತ ಸಂದರ್ಭದಲ್ಲಿ ಚಟ್ಟದವರೆಗೂ ಕೂಡ, ಹುಟ್ಟಿನಿಂದ ಸಾವಿನವರೆಗೂ ಕೂಡ ನಮ್ಮನ್ನ ಪ್ರತಿ ಕ್ಷಣದಲ್ಲೂ ಕಾಯುವಂತಹ ಅತ್ಯುತ್ತಮ ವೃಕ್ಷ. ಅಥವಾ ವೃಕ್ಷ ಅಂತ ಕರಿಬಾರ್ದು, ಹುಲ್ಲಿನ ಜಾತಿ ಅಂತ, ಆದ್ರೂ ಕೂಡ ನಾನು ವೃಕ್ಷ ಅಂತ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಉದ್ದವಾಗಿ ಬೆಳೆಯುತ್ತೆ ಅನ್ನೋ ದೃಷ್ಟಿಯಿಂದ. ಸೊ ಈ ಬಿದಿರು ನಮ್ಮ ಭಗವದ್ಗೀತೆಯನ್ನು ರಚಿಸಿದಂತಹ, ನಾವು ಅಂದ್ಕೊಂಡಿದ್ವಲ್ಲ ಭಗವದ್ಗೀತೆ ಹೇಳ್ತಿರುವಂತಹ ವ್ಯಕ್ತಿ ಕೃಷ್ಣ, ಅವನ ಕೈಯಲ್ಲಿ ಕೊಳಲಾಯಿತು. ಆ ಬಿದಿರು ಕೊಳಲಾಗ್ಲಿಕ್ಕೆ ಮೂಲ ಕಾರಣ ಏನಪ್ಪಾ ಅಂತಂದ್ರೆ, ಕೃಷ್ಣ ಸ್ವತಃ ಹೇಳ್ತಾನೆ, ಬಿದಿರಿನ ಒಳಭಾಗದಲ್ಲಿ ಟೊಳ್ಳಿರೋದ್ರಿಂದ ಅಂತ. ಟೊಳ್ಳು ಮೀನ್ಸ್ ಖಾಲಿ ಜಾಗ ಅಂತ. ಸೊ ಕೃಷ್ಣ ಪರಮಾತ್ಮ ಪ್ರತಿಯೊಬ್ಬರವರೆಗೂ ಹೇಳೋದು ಇದೆ. ಕೃಷ್ಣ ಪರಮಾತ್ಮನ ಸಿಂಪಲ್ ಆಭರಣ ನವಿಲುಗರಿ, ಸಿಂಪಲ್ ಇನ್ಸ್ಟ್ರೂಮೆಂಟ್ಸು ಬಿದಿರು ಅಲ್ಲ, ಕೊಳಲು. ಸೊ ಇವೆರಡನ್ನೂ ಕೂಡ ಇಟ್ಕೊಂಡು ಇಡೀ ಜಗತ್ತಿಗೆ ಆಕರ್ಷಣಕಾರಿಯಾದಂತಹ ವ್ಯಕ್ತಿಯಾದ. ಕಾರಣ ಏನಪ್ಪ ಅಂದ್ರೆ ಅವೆರಡೂ ಕೂಡ ಜಗತ್ತಿನ ಅತ್ಯುತ್ತಮ ತತ್ವವನ್ನೇ ಹೇಳುವಂತಹ ಎರಡು ವಸ್ತುಗಳಾಗಿರ್ತವೆ. ಯಾರ ಮನಸ್ಸಿನೊಳಗೆ ಖಾಲಿ ಇರುತ್ತೋ, ಅಂದ್ರೆ ನಾನು ಏನೂ ಅಲ್ಲ, ಜಗತ್ತಿನ ನಾನೊಬ್ಬ ಸಾಮಾನ್ಯ ಮನುಷ್ಯ, ನನ್ನಿಂದ ಯಾವ ರೀತಿ ಏನು ನನ್ನಿಂದ ಯಾವ ಜ್ಞಾನವಂತನೂ ನಾನಲ್ಲ ಅನ್ನುವಂತಹ ಚಿಂತನೆ ಖಾಲಿಯಾಗಿರ್ತಾನೋ ಅವನು ಮಾತ್ರ ಕೊಳಲು ನುಡಿಸುವಂತಹ ಅದ್ಭುತ ಸಂಗೀತವನ್ನು ನುಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಅಕಸ್ಮಾತ್ ಕೊಳಲೊಳಗೆ ತುಂಬಿಕೊಂಡಿದ್ದಿದ್ರೆ ಆ ಕೊಳಲು ನುಡಿಸುವಂತಹ ಸಂಗೀತವನ್ನ ನುಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಂಗೆ ಪ್ರತಿಯೊಬ್ಬ ಮನುಷ್ಯನೂ ಅಷ್ಟೇ, ನನಗೆ ಗೊತ್ತು, ನಾನು ಅಲ್ಲೋದಿನಿ, ನಾನು ಆ ಪುಸ್ತಕದಲ್ಲಿ ತಿಳ್ಕೊಂಡಿದ್ದೀನಿ, ನಾನು ಅಲ್ಲೆಲ್ಲೋ ಕೇಳಿದ್ದೀನಿ, ನಾನು ಇನ್ನೊಬ್ರು ಯಾರೋ ಗುರುಗಳಿದ್ರೆ ಅವ್ರ ಕಡೆಯಿಂದ ಕೇಳಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ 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 ತುಂಬ್ಕೊಂಡ್ಬಿಟ್ಟಿರ್ತಾನೆ. ನಾವು ತುಂಬಿಕೊಂಡಿರುವಂತಹ ಬಾಟ್ಲಿಗೆ ಆಗಲಿ, ತುಂಬಿಕೊಂಡಿರುವಂತಹ ಮನುಷ್ಯನಿಗೆ ಆಗಲಿ, ತುಂಬಿಕೊಂಡಿರುವಂತಹ ತಪ್ಪಲಿಗೆ ಆಗಲಿ ಮತ್ತೊಮ್ಮೆ ಏನನ್ನು ತುಂಬಲಿಕ್ಕೂ ಸಾಧ್ಯ ಇಲ್ಲ. ತುಂಬಲಿಕ್ಕೆ ಹೋದ್ರೆ ಏನಾಗುತ್ತಪ್ಪ ಅಂದ್ರೆ ಚೆಲ್ಲೋಗ್ಬಿಡುತ್ತೆ. ಸೊ ಹಾಗೆ ಕೃಷ್ಣ ಪರಮಾತ್ಮ ಹೇಳೋದೊಂದೇ, ನಾವು ಖಾಲಿಯಾಗಿದ್ದಷ್ಟು ತುಂಬಲಿಕ್ಕೆ ತುಂಬಾ ಅವಕಾಶ ಇರುತ್ತೆ, ಬಿದಿರಿನಂತೆ ಖಾಲಿಯಾಗಿದ್ದಷ್ಟು ಮನೋಜ್ಞವಾದಂಥ ಸಂಗೀತವನ್ನು ನುಡಿಸ್ಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ಸ್ವಾಮಿ ವಿವೇಕಾನಂದರ ಜೀವನದಲ್ಲಿ ಕೊಳಲು ಪ್ರತಿ ದಾರಿಯಲ್ಲೂ ಕೂಡ ಸಿಗ್ತಾ ಹೋಗುತ್ತೆ. ಅಂದ್ರೆ ಆ ಪ್ರತಿ ದಾರಿಯಲ್ಲೂ ಕೂಡ ಅವರು ಖಾಲಿಯಾಗಿರ್ತಾರೆ. ಯಾವತ್ತೂ ಕೂಡ ಮಹಾಮೇಧಾವಿ, ಅವರು ಒಂದು ಭಾಷಣದಲ್ಲಿ ಇಂಗ್ಲಿಷ್ ಡಿಕ್ಷನರಿಗೆ ಸುಮಾರು ಪದಗಳು ಸೇರ್ತಿದ್ವಂತೆ. ಅಂತಹ ಮೇಧಾವಿ ಯಾರಾದ್ರೂ ನೀವು ಮಹಾನ್ ಮೇಧಾವಿ ಅಂತ ಕೇಳಿದ್ರೆ ನನಗೇನು ಗೊತ್ತಿಲ್ಲಪ್ಪ, ನಾನೊಬ್ಬ ಸಾಮಾನ್ಯ ಬಂಗಾಳದ ಗಲ್ಲಿ ಗಲ್ಲಿಯಲ್ಲಿ ತಿರುಗಾಡುವ ಯುವಕ ಅಂತ ಹೇಳ್ತಾರೆ. ಜೊತೆಗೆ ಇನ್ನೊಂದು ಹೇಳ್ತಾರೆ, ನಾನು ಯಾರು ಗೊತ್ತಾ, ಹೀನ ಮನುಷ್ಯರ ಮನೆ ಕಸ ಗುಡಿಸುವ ಬ್ರಾಹ್ಮಣೋತ್ತಮನ ಪಾದ ಧೂಳಿನಿಂದ ಸೃಷ್ಟಿಯಾದ ಸಣ್ಣ ಹುಡುಗ ಅಂತ ಹೇಳ್ತಾರೆ. ಅಂದ್ರೆ ರಾಮಕೃಷ್ಣ ಪರಮಹಂಸರ ಪಾದಧೂಳಿನಿಂದ ಸೃಷ್ಟಿಯಾದಂಥ ವ್ಯಕ್ತಿ ಅಂತ. ಸೊ ಈ ರೀತಿ ಮೇಧಾವಿ ತರ ವಿಶ್ವ ಮಾನವ ಇಡೀ ವಿಶ್ವಕ್ಕೆ ಮೇಧಾವಿ ಆಗಿದ್ರೂ ಕೂಡ ತಾನು ಖಾಲಿ ಎನ್ನುವಂತಹ ಬಿದಿರಿನ ಮೂಲಕ ತೋರಿಸಿಕೊಂಡಂತಹ ಸ್ವಾಮಿ ವಿವೇಕಾನಂದರ ಜೀವನವನ್ನ ನಾವೆಲ್ಲ ಓದ್ತಾ ಇದ್ರೆ ಇನ್ನೂ ಸ್ವಲ್ಪ ಅರ್ಥ ಆಗುತ್ತೆ ಅಂತ ಹೇಳ್ತಾ, ನಾಲ್ಕನೇ ದಿನ ಸಮಯ ಆಯಿತು. ನಾಳೆಯ ದಿನಕ್ಕೆ ನಾವೆಲ್ಲರೂ ಮತ್ತೊಮ್ಮೆ ಭೇಟಿಯಾಗೋಣ ಅಂತ ಹೇಳ್ತಾ, ನಾಳೆಯ ದಿನ ಒಳ್ಳೊಳ್ಳೆಯ ವಿಚಾರಗಳನ್ನು, ಚಿಂತನೆಗಳನ್ನು ನಿಮ್ಮ ಬಳಿಗೆ ತರ್ತೀವಿ ಅಂತ ಹೇಳ್ತಾ, ನಾಲ್ಕನೇ ದಿನಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.